Trivikram ಮತ್ತು ಭವ್ಯ ಅವರ ಒಂದು ಮದುವೆ ಆಗುತ್ತಾ ಅಂತ ಕೇಳೋದಾದ್ರೆ ಖಂಡಿತವಾಗಿಯೂ ಕೂಡ ಇಲ್ಲ. ಸದ್ಯಕ್ಕೆ Trivikram ಅವರು ಧಾರಾವಾಹಿಯಲ್ಲಿ ಮದುವೆ ಆಗ್ತಿರೋದು ಬೇರೆ ನಟಿ. ಯಾಕೆಂದ್ರೆ ಮುದ್ದು ಸೊಸೆ ಅಂತ ಹೊಸ ಧಾರಾವಾಹಿಯಲ್ಲಿ ಹೀರೋಯಿನ್ ಆಗಿ ಸೆಲೆಕ್ಟ್ ಆಗಿರುವಂತದ್ದು ಬೇರೆಯವರು, ಅದುವೇ ಪ್ರತಿಮಾ ಅಂತ. ಭವ್ಯ ಅವರನ್ನೇ ಸೆಲೆಕ್ಟ್ ಮಾಡ್ಕೋಬೋದಾಯ್ತು, ಆಯ್ಕೆ ಮಾಡ್ಕೋಬೋದಾಯ್ತು. ಭವ್ಯ Trivikram ಒಟ್ಟಿಗೆ ನಡೆಸಿರೋ ತುಂಬಾನೇ ಚೆನ್ನಾಗಿರೋದು, ಇನ್ನಷ್ಟು ವೈರಲ್ ಹಿಟ್ ಆಗಿರೋದು ಅಂತ ತುಂಬಾ ಜನರ ಒಂದು ಅಭಿಪ್ರಾಯ. ಯಾಕೆಂದ್ರೆ Big boss ನಲ್ಲಿ ಮೋಡಿ ಮಾಡಿದಂತ ಜೋಡಿ ಸೀರಿಯಲ್ ಕೂಡ ಒಟ್ಟಿಗೆ ನಟಿಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಎಂಬುದು ಜನರ ಒಂದು ಅಭಿಪ್ರಾಯ ಆಗಿತ್ತು. ಬಟ್ ಅವರು ಧಾರಾವಾಹಿಯಲ್ಲಿ ಬೇರೊಬ್ಬರನ್ನ ಹೀರೋಯಿನ್ ಆಗಿ ಸೆಲೆಕ್ಟ್ ಮಾಡಿದ್ದಾರೆ. ಭವ್ಯ ಅವರಲ್ಲ, ಪ್ರತಿಮಾ ಅಂತ ಇದರಲ್ಲಿ Trivikram ಅವರಿಗೆ ಜೋಡಿಯಾಗಿರುವಂತದ್ದು. Trivikram ಅವರ ಜೊತೆ ನಟಿಸ್ತಾ ಇದ್ದಾರೆ. ಸೊ ತುಂಬಾ ಜನ ಕೂಡ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಒಂದು ಜೋಡಿ, ಮೆಚ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಇಷ್ಟಪಟ್ಟಿದ್ದಾರೆ. ನಿಮಗೂ ಕೂಡ ಇಷ್ಟ ಇದೆ ಒಂದು ಜೋಡಿ, ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ. ಅತ್ಯುತ್ತಮವಾದಂತ ಕಪಲ್ ಅಂತ ಹೇಳ್ಬೋದು. ಈಗ ಸದ್ಯಕ್ಕೆ Trivikram ಅವರು ಪ್ರತಿಮಾ ಅವರೊಟ್ಟಿಗೆ ನಟಿಸ್ತಾ ಇದ್ದಾರೆ, ಮದುವೆಯನ್ನು ಸಹ ಮಾಡ್ಕೋತಾರೆ. ಇದರಲ್ಲಿ ಒಂದು ಮದುವೆ ಟ್ವಿಸ್ಟ್ ಆರಂಭದಲ್ಲೇ ಬರುತ್ತೆ. ಗ್ರ್ಯಾಂಡ್ ಓಪನಿಂಗ್ 14ನೇ ತಾರೀಕು ಅಂದ್ರೆ ಏಪ್ರಿಲ್ 14ಕ್ಕೆ ಈ ಒಂದು Trivikram ಅವರು ಅಭಿನಯ ಮಾಡ್ತಿರುವಂತಹ ಮುದ್ದು ಸೊಸೆ ಧಾರಾವಾಹಿ ಸ್ಟಾರ್ಟ್ ಆಗ್ತದೆ. ಎಲ್ಲರೂ ಕೂಡ ಮಿಸ್ ಮಾಡದೆ ನೋಡ್ಬೇಕು. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ತುಂಬಾ ಚೆನ್ನಾಗಿರುವಂತಹ ಒಂದು ಜೋಡಿ ಅಂತಾನೆ ಹೇಳ್ಬೋದು. ಎಲ್ಲಾ ಕಡೆ ವೈರಲ್ ಹಿಟ್ ಆಗ್ತಾ ಇದೆ.